ಏನ್ ಗುಂಡಜ್ಜಿ, ಅಲ್ಲಿ ಉಂಡೆ? ಜಯಮ್ಮ, ಇನ್ನ 7 ಗಂಟೆನ 7:30ನ ಆಗಿರ್ಬೇಕೇನು? ಅಲ್ಲಿ ಇಟತ್ಕೆ ಉಂತಾರೇನ? ಈಗಿನ ಕಾಫಿ ಕುಡ್ದು ಕುಕ್ಕೊಂಡು ಒಂದ್ ಅರ್ಧ ಗಂಟೆ ಆಗೈತಮ್ಮ. ಅಲ್ಲೇ ಉಂಡೆ ಅಂತ ಕೇಳ್ತೀಯಲ್ಲಿ. ಏ, ನೀನಂತೂ ನಿಟ್ಕೆಟ್ಟಾಳ್ ನೀನು. ಹೇಳತ್ಲಾಗಿ ಇಟತ್ಕೆ ಇನ್ಯಾರು ಮಾಡಿ ಅಡ್ಗೆ ಮಾಡ್ಕೊಂಡು ಕುಕ್ಕೊಂಡಿರ್ತಾರೆ ಉಣ್ಣು ಅಂತಾನ. ಅಯ್ಯೋ ಗುಂಡಕಯ್ಯ, ಸುಮ್ಮನೆ ನಾನ್ ಮಾತಿ ಕೇಳಿನಮ್ಮ. ಹಾ, ಉಂಡೆ ಅಂತಾನ. ನೀನ್ ಯಾಕಂಗ್ರೆ ಎತ್ತಿ ಹಂಗೇನು? ಹಾ, ಬಿಡತ್ಲಾಗಿ, ಯಾಕಂಗಾಡ್ತಿ ನೀನು? ಅಲ್ಲ ಕೇಳು, ಕೇಳೋದಕ್ಕೆ ನನಗೇನೇನು ಬೇಜಾರೇನು ಇಲ್ಲ. ಅದಕ್ಕೆ ಒತ್ತು ಗೊತ್ತು ಬೇಡವೇನಿ? ಒಂಬತ್ತು ಟೈಮ್ನಾಗನ ಕೇಳಿರೆ, 8:30 9 ಗಂಟೆ ಹಂಗೆ ಕೇಳಿರೆ ಉಂಡೆ ಅಂತಾನ ಹೇಳ್ಬೋದಮ್ಮ. ಇನ್ನ ಉಂಡಿಲ್ಲ, ಇಲ್ಲ ಉಂಬದಾಗಿದ್ರೆ ಉಂಡೆ ಕಣೆ ಇವಾಗಿನ ಅಂತಾನ ಹೇಳ್ಬೋದು. ನೀನಿನ್ನ ಇವಾಗಿನ 7 ಗಂಟೆ ಆಗೈತೇನ, ಆಲೆ ಉಂಡೆ ಅಂತ ಕೇಳ್ತೀಯಲ್ಲಿ. ಹಾ. ಅಯ್ಯೋ, ನಾನ್ ಸುಮ್ಮನೆ ಕೇಳ್ದೆ ಬಿಡತ್ತಾಗಿ, ನೀನ್ ಯಾಕೆ ಹಂಗಾಡ್ತೀಯ? ಹಾ, ಏನ್ ಸಾರ್ ಮಾಡ್ತಾ ಇದೀಯಾ? ಇನ್ನ ಯಾತು ಇಲ್ಲಮ್ಮ, ಹುಂಚೆ ಚಿಗುರು ಉಳ್ಸಪ್ ಮಾಡೋಣ ಅಂತ ಹೇಳಿ ನಮ್ಮ ಹುಡುಗುಗೆ ಹೇಳಿದೀನಿ, ಕಿತ್ಕೊಂಬರಾಗ ಹುಣಸೆ ಮರದಾಗೆ ಹುಂಚೆ ಚಿಗುರನ್ನ ಅಂತೇಳಿ ಕಳ್ಸಿದೀನಿ ನಮ್ಮ ಮಂಜುನ. ಅವನ ದಾರಿನೇ ನೋಡ್ತಾ ಇದೀನಿ, ಬಂದ್ರೆ ಸೋಸ್ಕೊಂಡು ಮಾಡೋಣ ಅಂತ ಹೇಳಿ. ಮೊನ್ನೆ ಮಾಡಿದ್ವಿ, ಒಂದ್ ಈಟ್ ಆಗಿತ್ತು ಅದನ್ನು. ತಿರ್ಗಿ ಏನ್ ಮಾಡ್ತೀಯ? ಅಲಸ್ಮಕ ಸುಮ್ನೆ ಹೋಗ್ತಿಲ್ಲ ಎಲ್ಗಾನ. ನಾನ್ ಕರ್ದೆ ಕಣಮ್ಮ ಮಾತಾಡ್ಸೋಣ ಅಂತೇಳಿ ಕರ್ದ್ರೆ ಹುಂಚೆ ಚಿಗುರು ಸಾರು ಅಂತ ಹೇಳ್ದೆ ಇಡ್ಕೇನಿ, ನನಗೂ ಒಂದಿಟ್ ಕೊಡು ಅಂದ್ಲು. ಹ್ಞೂ, ಇನ್ನೇನ್ ಮಾಡೋದು, ಬಾಯ್ ಬಿಟ್ಟು ಕೇಳಲ್ಲ ಅಂತೇಳಿ ಒಂದ್ ಲೋಟ ತರಗಮ್ಮ ಅಂತ ಹೇಳಿ ನಮ್ಮ. ಅವಳು ಬಟ್ಲೆ ಹೊತ್ಕೊಂಬಂದೇಳು ದೊಡ್ಡದೊಂದ. ಅಯ್, ನಾನ್ ಕರ್ದಿಕ್ಕೆ ನನ್ ಸೊಸೆ ನನ್ ಮೇಲೆ ರೇಗಾಡ್ತಾ ಇದ್ದಾಳೆ, ಹುಂಚೆ ಚಿಗುರು ಸಾರ್ನಾಗೆ ಉಂಬಕ್ಕೆ ಆಗ್ಲಿಲ್ಲ ಅಂತ ಹೇಳಿ. ಹಾ, ತಿರ್ಗಾ ನನ್ ಮ್ಯಾಗಳು ಸಿಟ್ಟಿಗೆ ಸಾರು ಓಟು ಅವಳಿಗೆ ಬಿಟ್ಕೊಟ್ಟವಳು ಲಸ್ಮಕ್ಕುಗೆ. ನಮ್ಗೆ ಯಾತು ಇರ್ಲಿಲ್ಲ. ಅದಕ್ಕೆ ಅತ್ತ ಉಂಡಿದ್ ಸಮಾಧಾನ ಆಗಿಲ್ಲ ಅಂತೇಳಿ ನಮ್ಮ ಹುಡುಗನ್ ಕಳ್ಸಿದೀನಿ, ಹೋಗಿ ಕಿತ್ಕೊಂಬರೋಗು ಅಂತ. ಹಾ, ಇವತ್ತುನು ಅದ್ನೇ ಮಾಡೋಣ ಅಂತಾನ. ಹಾ. <laughs> ನೀನು ಹೋಗಿ ಹೋಗಿ ಎಂತಳ್ನ ಕರ್ದಿದ್ದೀಯ ನೋಡ್ ಮಾತಾಡ್ಸಕ್ಕೆ. ಹಾ, ಆ ಲಕ್ಷ್ಮಿ ಯಾರ್ದಾನ ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ಸಾಕು ಕಾದಿರ್ತಾಳೆ, ಇಸ್ಕೊಂಡೋಗಿ ತಿಂಬನ ಅಂತ ಹೇಳಿ. ಹಾ, ಬಿಡ್ತಾಳ ಅವಳು, ನೀನಾಗಿ ನೀನ್ ಕರ್ದು ಹೇಳ್ದಾಗ. <laughs>
ಅಜ್ಜಿ, ಅಜ್ಜಿ, ಹುಂಚೆ ಚಿಗುರು ಕಿತ್ಕೊಂಬಂದೆ ತಾಳಜ್ಜಿ. ಹಾ, ಅದೆಲ್ಲ ಒಂದ್ ಈಟ್ ಇಟ್ಟಿತ್ತು ಕಣಜ್ಜಿ, ಅದನ್ನ ಜಂಗ ಅಂತದ ಕಿತ್ಕೊಂಬಂದೆ ಮರ ಹತ್ತಿ. ಹ್ಞೂ, ನಾನು ರಂಗ ಇಬ್ರು ಹೋಗಿದ್ವಿ, ಇಬ್ರು ಒಂದ್ ಈಟ್ ಇಟ್ ಕಿತ್ಕೊಂಬಂದ್ವಿ. ಹಾ.
ಹ್ಞೂ ತತ್ತಾರಪ್ಪ, ನಾನು ಇಟ್ಟತ್ತುನು ನಿನ್ ದಾರಿನೇ ನೋಡ್ತಿದ್ದೆ, ನಮ್ಮ ಹುಡುಗಿ ಯಾಕೆ ಬರ್ಲಿಲ್ಲ ಅಂತಾನ. ತತ್ತ, ಜಲ್ದು ಸೋಸ್ ಕೊಡ್ತೀನಿ, ನಿಮ್ಮ ಅಮ್ಮಯ್ಯ ಸಾರ್ ಮಾಡ್ಬೇಕಂತಿ, ತಿರ್ಗಾ ಹೊತ್ತಾಗುತ್ತೆ ತಿರ್ಗ ಕೆಲ್ಸಕ್ಕೆ ಹೋಗಕ್ಕೆ. ತತ್ತ ಇಲ್ಲಿ.
ಅಜ್ಜಿ, ಅಜ್ಜಿ, ಹುಣ್ಸೆ ಚಿಗುರು ಕಿತ್ಕೊಂಬಂದ್ರೆ ಐಸ್ಕಂಡಿ ತಿಂಬಕ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಲ್ಲ, ಕೊಡು ಇವಾಗ.
ಇವಾಗೇನು ಇಸ್ಕೊಂಡಾರ ಬಂದೇವ್ರೇನಾ? ಇನ್ನನ ಮಧ್ಯಾಹ್ನ ಕಲ್ವಿ ಅವ್ರು ಬರೋದು, ಅವ್ರು ಬಂದಾಗ ನಾನೆಲ್ಲ ಕೊಡಿಸ್ತೀನಿ. ಹಾ, ಹೋಗ್ ಸುಮ್ಮನೆ ಇವಾಗ ಹೋಗಿ ಆಟ ಆಡೋ ಹುಡುಗರ ಜೊತೆಗೆ, ಮಧ್ಯಾಹ್ನ ಬಂದಾಗ ನಾನೆಲ್ಲ ಕೊಡಿಸ್ತೀನಿ.
ಹಾ ಹಾ ಹಾ, ಈ ಅಜ್ಜಿ ಆವಾಗ್ಲೇನೆ ಈಗ ಹುಣ್ಸೆ ಚಿಗುರು ಕಿತ್ಕೊಂಬಂದು ಹೇಳ್ತೇನೆ, ಕೊಡ್ತೀನಿ ದುಡ್ಡು 5 ರೂಪಾಯಿ ನಿನ್ಗೆ, ಐಸ್ಕಂಡಿ ತಿಂಬಿವಂತೆ ಹೋಗ್ ಪಾಪ ಅಂತ ಹೇಳಿ ಈಗ ದುಡ್ಡು ಕೊಡಜ್ಜಿ ಅಂತಂದ್ರೆ ಇನ್ನ ಮಧ್ಯಾಹ್ನ ಕೊಡ್ತೈತಂತೆ.
ಏಯ್ ಹೋಗ ಸುಮ್ಮನ. ಹಾ, ಮಧ್ಯಾಹ್ನದಾಗ ಐಸ್ಕೊಂಡಾರ ಬಂದಾಗ ನಾನೆಲ್ಲ ಕೊಡಿಸ್ತೀನಿ, ಹೋಗು ಸುಮ್ಮನೆ. ಇನ್ನ ಬಂದಿಲ್ವಲ್ಲ, ನಿನ್ ಕೈ ಕೊಟ್ರೆ ಎಲ್ಲನ ಆಟ ಆಡ್ಬೇಕಾರೆ ಎಲ್ಲನ ಉದ್ರಿಸ್ಕೊಂಡು ಕಳ್ಕಂತೀಯ ಪಾಪ, ಅಕ್ಕೆ ಹೇಳೋದು. ಹಾ, ನಾನೆಲ್ಲ ಕೊಡಿಸ್ತೀನಿ, ಹೋಗ್ ಸುಮ್ಮನೆ ಇವಾಗ.
ಹ್ಞೂ, ಸರಿ ಆತು. ಐಸ್ಕಂಡರ್ ಬಂದಾಗ ಕೊಡ್ಬೇಕು ನೀನ್ ದುಡ್ಡ. ಏನೋ ನಿನ್ ಮನೆಗಿಲ್ದಂಗೆ ಎಲ್ಗಾನ ಹೋದ್ರೆ ಅಷ್ಟೇನೆ. ಹಾ, ನಾನ್ ಇನ್ನೆಂದು ನೀನ್ ಯಾತು ಹೇಳಿರು ಯಾತು ತಂದು ಕೊಡಲ್ಲ ಅಷ್ಟೇ.
ಹೋಗ ಸುಮ್ಮನೆ, ಕೊಡಿಸ್ತೀನಿ ನಾನೆಲ್ಲ, ಕೊಡಿಸ್ತೀನಿ ಆಮೇಲೆ ಕೊಡಿಸ್ತೀನಿ, ಸುಮ್ಮನೆ ಹೋಗತ್ ಕಲ್ತ್ಕ.
ನಮ್ಮ ಅಜ್ಜಿದು ಬರೇ ಮೋಸ, ಸುಳ್ ಸುಳ್ಳೆ ಹೇಳ್ತೈತಿ. ಅವಾಗ್ಲೇನೆ ಕೊಡ್ತೀನಿ ಬಂದೇಡ್ಕೆ ಅಂದಿದ್ದು, ಈಗಾಗಲೇ ಮಧ್ಯಾಹ್ನಕ್ಕೆ ಕೊಡ್ತೀನಿ ಅಂತೈತಿ. ಮಧ್ಯಾಹ್ನಕ್ಕೆ ಏನಾನ ಐಸ್ಕೊಂಡು ಕೊಡಿಸ್ಬಾರ್ದು, ಅವಾಗಿರೋದ್ ನಮ್ಮ ಅಜ್ಜಿಗೆ.
ಕುಕ್ಕಳೆ ಜಯಮ್ಮ, ಕುಕ್ಕ ಹೋಗಿವೆಂತಿ. ನೀನು ಏನ್ ಸಾರು ಮಾಡಿದ್ಯಾ? ಗೌರಿ, ಗೌರಿ, ಎಲ್ಗ್ ಹೋಗ್ತಾ ಇದೀಯೇ?
ಎಲ್ಗೂ ಇಲ್ಲ ಕಣ್ ಗುಂಡಜ್ಜಿ, ಇಲ್ಲೇ ತರಕಾರಿ ಇರ್ಲಿಲ್ಲ, ತರಕಾರಿ ತಾಂಬರನ ಅಂತ ಹೋಗ್ತಿದ್ದೆ. ಸಾರ್ ಮಾಡಕ್ಕೆ ಯಾತು ಇರ್ಲಿಲ್ಲ ಅದಕ್ಕೇನೆ. ನಿಮ್ದೇನ್ ಸಾರು?
ಈಗಳೇ ನಮ್ಮ ಹುಡ್ಗೊಂದಿಟ್ಟು ಹುಂಚೆ ಚಿಗುರು ಕಿತ್ಕೊಂಬಂದೈತೆ, ಅದನ್ನೇನೆ ಇಕ್ಕಿ ಉಳ್ಸೊಪ್ಪು ಮಾಡೋಣ ಅಂತಾನ. ಹಾ.
ಹುಂಚೆ ಚಿಗುರು ಉಳ್ಸೊಪ್ಪು ಮಾಡ್ತೀಯೇನು? ನಮ್ಮ ಮೊದ್ಲು ನಮ್ಮ ಅಮ್ಮ ಮಾಡೋದು, ಆದ್ರೆ ನಾನು ತಲೆ ಕೆಡಿಸ್ಕೊಂತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ ಹೆಂಗ್ ಮಾಡೋದು ಅಂತಾನ. ಈಗ ನನಗೆ ಮಾಡಕ್ಕೆ ಬರಲ್ಲ ಕಣ್ ಗುಂಡಜ್ಜಿ, ಅದ್ ಹೆಂಗ್ ಮಾಡೋದು ನನಗೂ ಒಂದ್ ಸ್ವಲ್ಪ ಹೇಳ್ಕೊಡ್ ಗುಂಡಜ್ಜಿ, ನಾನು ಮಾಡ್ತೀನಿ ಎಂದನ ಒಂದಿಟ ಕಿತ್ಕೊಂಬಂದು.
ಅಷ್ಟೇ ತಾನೇ, ಕುಕ್ಕಾಳೆ ಗೌರಿ, ಹೇಳ್ಕೊಡ್ತೀನಿ ಕುಕ್ಕ. ನಿನ್ನಂಗೇನೆ ಎಸೋ ಜನ ನಾವು ಹೋದ್ ಸಲನ ಹುಂಚೆ ಚಿಗುರು ಉಳ್ಸೊಪ್ಪು ಮಾಡಿದೀವಿ ಅಂತ ಹೇಳ್ದಾಗ ನಮ್ಮ ವೀಕ್ಷಕರು, ನಮ್ಮ ಸ್ನೇಹಿತರು ಎಲ್ಲರೂ ಕಮೆಂಟ್ ಮಾಡಿದ್ರು, ಹುಂಚೆ ಚಿಗುರು ಉಳ್ಸೊಪ್ಪು ಮಾಡೋದ ಹೆಂಗೆ ಅಂತ ಹೇಳಿ ಹೇಳ್ಕೊಡ್ ಗುಂಡಜ್ಜಿ ಅಂತಾನೆ. ಹಾ, ಅವ್ರ ಜೊತೆಗೆ ನಿನಗೂ ಹೇಳ್ಕೊಡ್ತೀನಿ ಕುಕ್ಕ. ನೀವು ಎಲ್ಲರೂ ಕೇಳಿದ್ರಿ, ಮೊನ್ನೆ ದಿವಸ ಹುಂಚೆ ಚಿಗುರು ಸಾರು ಮಾಡಿದ್ದೀವಿ ಅಂತ ಹೇಳ್ದಾಗ ಹೆಂಗ್ ಮಾಡೋದು ಅಂತ ಹೇಳಿ ಹೇಳ್ಕೊಡು ಅಂತ ಹೇಳಿ. ಅದಕ್ಕೋಸ್ಕರ ನಿಮ್ಗೋಸ್ಕರ ಈ ವಿಡಿಯೋ. ಹೆಂಗ್ ಮಾಡೋದು ಅಂತೇಳಿ ತಿಳ್ಕೊಂಡು ನೀವು ಹುಂಚೆ ಚಿಗುರು ಕಿತ್ಕೊಂಬಂದು ಸಾರು ಮಾಡ್ಕೊಂಡು ಊಟ ಮಾಡ್ರಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ, ಹುಂಚೆ ಚಿಗುರು ಉಳ್ಸೊಪ್ಪು ಊಟ ಮಾಡಿದ್ರೆ. ಹೆಂಗೆ ಅಂತೇಳಿ ಹೇಳ್ಕೊಡ್ತೀನಿ, ಕೇಳ್ಕೊಳ್ಳಿ ಅಚ್ಚುಕಟ್ಟಾಗಿ. ಹಾ.
ಹ್ಞೂ, ಹೇಳ್ ಗುಂಡಜ್ಜಿ, ಹೆಂಗೆ ಅಂತನಾ?
ಮೊದ್ಲು ಹೋಗಿ ಹುಣ್ಸೆ ಮರದಾಗೆ ಹುಣ್ಸೆ ಚಿಗುರು ಕಿತ್ಕೊಂಬರ್ಬೇಕು. ಮರ ಪರ ಹತ್ತಬೇಕಾದ್ರೆ ಹುಷಾರಾಗಿ ಎತ್ತಬೇಕು. ಆಮೇಲೆ ಜಾರ್ಗೀರ್ ಬಿದ್ದು ಕಾಲು ಕೈ ನೋವು ಮಾಡ್ಕೋಬಾರ್ದು. ನಿಧಾನಕ್ಕೆ ನೋಡ್ಕೊಂಡು ಯಾರನ್ನ ಸಣ್ಣ ಹುಡುಗರು ಅಂತಾರನ್ನ ಹತ್ತಿಸಿ ಕಿತ್ಕೋಬೇಕು. ಇಲ್ಲ ಕೈಗೆ ಜಂಗಂಗಿದ್ರೆ ಒಂದ್ ಚೇರೋ ಯಾತನ ಹಾಕೊಂಡು ಕಿತ್ಕೊಂಡ್ ಬರ್ಬೇಕು. ಹಾ, ಕಿತ್ಕೊಂಬಂದು ಅಚ್ಚುಕಟ್ಟಾಗಿ ಅದನ್ನೆಲ್ಲನ ಸೋಸ್ಕೋಬೇಕು. ಹುಳ ಪಳ ಇದ್ರೆ ಎಲ್ಲ ನೋಡ್ಕೊಂಡು ತೆಗ್ದಾಕಿ, ಒಂದಿಟ್ಟು ಎಲೆ ಪಲೆ ಇರ್ತೈತಿ, ಎಲೆ ದೊಡ್ಡ ದೊಡ್ಡ ಎಲೆ ಅಂತದೆಲ್ಲ ತೆಗ್ದಾಕಿ ಅಚ್ಚುಕಟ್ಟಾಗಿ ಸೋಸ್ಕೊಂಡು ಇಕ್ಕೇಬೇಕು. ಸೋಸ್ಕೊಂಡು ಇಕ್ಕೊಂಡ್ರೆ ಆಮೇಲಿಂದನ ಬೆಳಕಾಳು ಬೇಯಿಸ್ಕೋಬೇಕು ಒಲೆ ಮೇಕೆ ಇಕ್ಕಿ. ಹಾ, ಚೆನ್ನಾಗಿ ಬೇಯ್ಬೇಕು ಬೆಳಕಾಳು.
ಹ್ಞೂ, ಆಮೇಲೆ ಬೆಳಕಾಳು ಬೆಂದ್ಮೇಲೆ ಏನ್ ಮಾಡ್ಬೇಕು?
ಬೆಳಕಾಳೆಲ್ಲ ಚೆನ್ನಾಗಿ ಬೆಂದೇವೆ ಎಂಬುದು ಗೊತ್ತಾದ್ಮೇಲೆ ಒಂದೆರಡು ಬದನೆಕಾಯಿ, ಟಮಾಟೆ ಹಣ್ಣು ಬೇಕು ಅಂದ್ರೆ, ಹುಳಿ ಜಾಸ್ತಿ ಬೇಕು ಅಂದ್ರೆ ಒಂದೇ ಒಂದು ಟಮಾಟೆ ಹಣ್ಣು ಹಾಕಿಬೇಕು. ಹಾ, ಏನಂದ್ರೆ ಹುಣಸೆ ಚಿಗುರು ಹುಳಿ ಇರುತ್ತಲ್ಲ, ಟಮಾಟೆ ಹಣ್ಣು ಹಾಕಿದ್ರೆ ಇನ್ನೂ ಜಾಸ್ತಿ ಹುಳಿ ಆಗುತ್ತೆ. ಹಾ, ಅದಕ್ಕೆ ಟಮಾಟೆ ಹಣ್ಣು ಬೇಕು ಅಂದ್ರೆ ಒಂದು ಸಣ್ಣದೊಂದು ಹಾಕಿ ಹೇಳಿ. ಹಾ, ಬೇಡ ಅಂದ್ರೆ ಹಾಕೋದೇ ಬೇಕಾಗಿಲ್ಲ. ಒಂದು ಸಣ್ಣದು ಹಾಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಹಂಗೆ ಒಂದಿಷ್ಟು ಸಾಂಬಾರ್ ಪುಡಿ, ಇದು ಹಸಿಮೆಣ್ಸಿಕಾಯಿ ಇದೆ, ಹಸಿಮೆಣ್ಸಿಕಾಯಿ ಹಾಕ್ಲಿ, ಇಲ್ಲಾಂದ್ರೆ ಖಾರದ ಪುಡಿನ ಹಾಕಿರೂ ನಡೆಯುತ್ತೆ. ಹಾ, ಎಷ್ಟು ಬೇಕಾ ಅಷ್ಟ ನೋಡ್ಕೊಂಡು ಹಾಕ್ಬೇಕು ಖಾರನ. ಹಾ, ಆಮೇಲೆ ಕಾಯಿ ತುರಿ, ಹಂಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬೇಕು ಅದಕ್ಕೆ.
ಯಾತ್ರಕ್ಕೆ? ಅದೇ ಬೆಳಕಾಳು ಬೆಂದಿರ್ತಾವಲ್ಲ, ಅದಕ್ಕೆ ಹಾಕ್ಬೇಕಾ ಒಟ್ಟು ಇದನ್ನೆಲ್ಲನಾ?
ಇಲ್ಲ ಕಣೆ, ಇದನ್ ಬೇರೆ ಹಾಕು. ಕೇಳೋದ್ ನೋಡು, ಅದಕ್ಕೆ ಹಾಕು ಅಂತಾನೆ ಮತ್ತೆ ಗುಂಡಜ್ಜಿ ಹೇಳಿದ್ದು.
ಅಯ್ಯೋ ಬಿಡೆ ಜಯಮ್ಮ, ಗೊತ್ತಿಲ್ಲ ಪಾಪ, ಅದಕ್ಕೆ ಕೇಳೇವಳೆ. ಹಾ, ಕೇಳಿರ್ ಕೇಳ್ತಾಳ್ ಬಿಡು.
ಈ ಜಯ್ಯಕ್ಕ ಯಾವಾಗ್ಲೂ ಹಂಗೇನಿ. ಹಾ, ಇನ್ ಹೇಳ್ ಗುಂಡಜ್ಜಿ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತಾನ? ಎಲ್ಲನ ಅದ್ರಾಗ ಹಾಕಿ ಬೇಸ್ಕೊಂಡ್ಮೇಲೆ ಇನ್ಯಾತನ ಹಾಕ್ಬೇಕಾ?
ಹಂಗೇನೆ ಅವೆಲ್ಲ ಹಾಕ್ತೀಯ, ಅದ್ರ ಜೊತೆಗೇನೆ ಹುಣಸೆ ಚಿಗುರು ಕಿತ್ಕೊಂಬಂದು ಅಚ್ಕಟ್ ಮಾಡ್ಕೊಂಡು ಇಕ್ಕೊಂಡಿರ್ತೀಯಲ್ಲ ಸೋಸ್ಕೊಂಡು, ಅದನ್ನು ಹಾಕ್ಬೇಕು. ಆಮೇಲೆ ಅದ್ರ ಜೊತೆಗೆ ಒಂದೆರಡು ಹುಳಿ ಮೆಳಕೆ ಕಾಳು ಇದ್ರೆ ಹಾಕಿರೋನು ಚೆನ್ನಾಗಿರುತ್ತೆ, ಹಾಕ್ದಿದ್ರು ಏನು ಪರವಾಗಿಲ್ಲ. ಹಾ, ಅವನ್ನೆಲ್ಲ ಇಕ್ಕಿ ಹುಣಸೆ ಚಿಗುರುನು ಇಕ್ಕಿ ಬಾಯಿ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯೋ ತಕನ. ಹಾ, ಬೇಂದ ಮೇಲೆ ಇಳಿಸ್ಕೋಬೇಕು. ಇಳಿಸಿ ಅದನ್ನ ಒಂದು ಮಸೆ ಗುಂಡ ತಕೊಂಡು ಮಸ್ತ್ ಇಕ್ಕೋಬೇಕು. ಹಾ, ಒಂದಿವ್ಸ ನೀರು ಬಿಡ್ಕೊಂಡು, ಎಷ್ಟು ನೀರು ಬೇಕಾ ಅಷ್ಟ ನೀರು ಬಿಡ್ಕೊಂಡು ಮಸ್ತ್ ಇಕ್ಕೋಬೇಕು. ಹಂಗೆ ಇನ್ನೊಂದು ಮರ್ತೆ ನೋಡು. ಹಾ, ಒಂದ್ ನಾಲ್ಕೈದ ಬೆಳ್ಳುಳ್ಳಿ ಪಾವನು ಹಾಕ್ಬೇಕು. ಹಾ, ಬದನೆಕಾಯಿ ಟೊಮೆಟೊ ಹಣ್ಣು ಹಾಕ್ತಿಯಲ್ಲ, ಆವಾಗಲೇ ಹಾಕ್ಬಿಡ್ಬೇಕು ಬೆಳ್ಳುಳ್ಳಿ ಪಾವನು, ಚೆನ್ನಾಗಿರುತ್ತೆ.
ಹ್ಮ್, ಆಮೇಲೆ ಎಲ್ಲ ಹಾಕಿ ಮಸ್ತ್ ಇಕ್ಕೊಂಡ್ವಿ. ಆಮೇಲೆ ಏನ್ ಮಾಡ್ಬೇಕು ಹೇಳ ಗುಂಡಜ್ಜಿ?
ಆಮೇಲೆ ಇನ್ನೇನು ಇಲ್ಲ, ಸಾರು ಮಾಡೋ ತಪ್ಲೆನ ಒಲೆ ಮೇಲೆ ಕಿಕ್ಕಿ ಒಂದಿಷ್ಟು ಎಣ್ಣೆ ಬಿಟ್ಟು ಒಗ್ಗರಣೆ ಹಾಕ್ಬೇಕು. ಒಂದು ಉಳ್ಳಿಗೆಡ್ಡೆ ಕೊಯ್ಕೊಂಡು, ಉಳ್ಳಿಗೆಡ್ಡೆ ಕೊಯ್ಕೊಂಡು, ಉಳ್ಳಿಗೆಡ್ಡೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬೇಕು. ಹಾ, ಹಂಗೆ ಕೊತ್ತಂಬರಿ ಸೊಪ್ಪುನು ಅದೇ ಬದನೆಕಾಯಿ ಟೊಮೆಟೊ ಹಣ್ಣು ಜೊತೆಗೆ ಹಾಕಿರೆ ಇನ್ನೂ ಚೆನ್ನಾಗಿರುತ್ತೆ ರುಚಿ. ಹಾ.
ಹ್ಞೂ, ಒಗ್ಗರಣೆಗೆ ಹಾಕಿವಿ. ಒಗ್ಗರಣೆಗೆ ಹಾಕಿದ್ಮೇಲೆ ಅದು ಮಸ್ತ್ ಇರ್ತೀವಲ್ಲ, ಅದನ್ನ ಆ ಒಗ್ಗರಣೆ ಕೊಯ್ಬೇಕಾ?
ಹ್ಞೂ, ಮಸ್ತ್ ಇರ್ತೀಯಲ್ಲ, ಅದನ್ನ ಆ ಒಗ್ಗರಣೆ ಹಾಕಿರ್ತೀಯಲ್ಲ, ಆ ತಪ್ಪಲೆ ಕೊಯ್ದ್ರೆ ಆತು, ಅಷ್ಟೇ ಆತು. ಒಂದು ಸ್ವಲ್ಪ ಹೊತ್ತು ಉರಿಕ್ಕಿರೆ ಆದಂಗೆ ಆಗುತ್ತೆ. ಆಮೇಲೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಉಂಡ್ ಬಿಡ್ಬೋದು ಎಲ್ಲರೂ. ಒಂದ್ ಮುದ್ದೆ ಉಂಬರು ಒಂದಿಟ್ಟು ಜಾಸ್ತಿನೇ ಉಂಬ್ತಾರೆ. ಹಾ, ಯಾಕಂದ್ರೆ ಅಪರೂಪದಲ್ಲ ಹುಂಚೆ ಚಿಗುರು ಸಾರು, ಅದಕ್ಕೆ ಒಂದಿಟ ಜಾಸ್ತಿನೇ ಉಂಬ್ತಾರೆ. ಗಂಡಸ್ರಂತೂ ಬೋಲ್ ಇಷ್ಟಪಡ್ತಾರೆ ಇಂತದ. ನಮ್ಮ ಅಜ್ಜನೂ ಅಷ್ಟೇನಿ, ಹುಂಚೆ ಚಿಗುರು ಸಾರು ಅಂತಂದ್ರೆ ಬಾಗಿಸ್ಕೊಂಡು ಉಂಬುತ್ತಿ. ಹಾ.
ಸರಿ ಕಣ್ ಗುಂಡಜ್ಜಿ, ನಾನು ನಾಳೆಕೆನೆ ನಮ್ಮ ಅಯ್ಯಪ್ಪನ್ ಕರ್ಕೊಂಡು ಹೋಗಿ ನಿಮ್ಮ ಅರ್ಧಗೆ ಒಂದಿಷ್ಟ ಹುಂಚೆ ಚಿಗುರು ಕೀಳಿಸ್ಕೊಂಡು ತಕೊಂಬಂದು ಮಾಡ್ಕೊಂಡು ಉಂಬ್ತೀನಿ. ಹಾ, ನೋಡೋಣ ಹೆಂಗಿರುತ್ತೆ ಅಂತ.
ಹ್ಞೂ ಸರಿಯಮ್ಮ, ಹೋಗಿ ಕಿತ್ಕೊಂಬ. ನಮ್ಮ ಅರ್ಧಗೆ ಐತಂತೆ, ಆದ್ರೆ ಇನ್ನ ಜಾಸ್ತಿ ಚಿಗುರಿಲ್ಲ. ಅಲ್ಲಿ ಒಂದ್ ಇಲ್ಲೊಂದ್ ಐತೆ, ಹುಡ್ಕಾಡ್ಕೊಂಡ್ ಕಿತ್ಕೊಂಬರ್ಬೇಕು. ಹಾ, ಮರ ಹತ್ತುತ್ತಾನ ನಿಮ್ಮ ಅಯ್ಯಪ್ಪ, ನೋಡ್ಕೊಂಡು ಹೊತ್ತೋನು, ಆಮೇಲೆ ಜಾರ್ಗಿರ್ ಬಿದ್ದನು.
ಹ್ಞೂ ಸರಿ ಆತ್ ಕಣ್ ಗುಂಡಜ್ಜಿ, ಹೋಗಿ ತರಕಾರಿ ತಗೊಂಬರ್ತೀನಿ, ಹೋಗ್ತೀನಿ ನಾನು.
ಹ್ಞೂ ಸರಿ ಆತು, ಹೋಗಮ್ಮ. ನೋಡಿರೇನ್ರಪ್ಪ, ಹುಣ್ಸೆ ಚಿಗುರು ಉಳ್ಸೋಪ್ಪ ಹೆಂಗ್ ಮಾಡೋದು ಅಂತನ ಕೇಳಿಸ್ಕೊಂಡ್ರ? ಹ್ಞೂ ಸರಿ, ನಿಮ್ಮ ಮನೆಗೆ ನೀವು ಮಾಡ್ಕೊಂಡು ಊಟ ಮಾಡ್ರಿ, ಹೆಂಗಿತ್ತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾ.
ಆಗ ಗುಂಡಕಯ್ಯ, ಲಸ್ಮಕ್ಕೇನೋ ಬೋರಂಗ ಇದ್ದಾಳೆ ಇತ್ಲಾಗೇನೆ.
ಅಯ್ಯೋ ರಾಮ, ಇತ್ಲಾಗೆ ಬತ್ತಾ ಇದ್ದಾಳಲ್ಲ ಜಯಮ್ಮ ನಮ್ಮಂತಕೇನಿ. ಹುಂಚೆ ಚಿಗುರು ನೋಡಿರಿ ಅಷ್ಟೇನೆ, ನನಗೂ ಒಂದಿಟ್ಟು ಸಾರು ಕೊಡು ಅಂತ ಹೇಳಿ ಬಟ್ಲೆ ಹೊತ್ಕೊಂಡ್ ಬಂದ್ಬಿಡ್ತಾಳ ಅವಳು. ಹಾ, ಮೊದ್ಲು ಇದನ್ನ ತೆಗ್ದು ಒಳಕ್ ಇಕ್ಬೇಕು. ಹಾ.